ಏಕ್ ದೋ ತೀನು ಚಾರು ಇವಳ ಮೇಲೆ ಆಯಿತು ಪ್ಯಾರು ನಂದು. ಅವ್ರದ್ದು ಬಂದ್ಬಿಟ್ಟು ಇವಳೇನ ಲಂಡನ್ ಲೇಡಿ ಮಂಗಳೂರು ಬಂಗಡ ಮೀನು ಅಂತ ಸೇಮ್ ಇದೆ ಟ್ಯೂನ್ ಮೇಡಮ್.
ಎಲ್ಲ ಒಂದು ರೀತಿ ಕೋಇನ್ಸಿಡೆಂಟ್ ಆಗಿದೆ ಅಂತ ನಿಮ್ಗೆ ಅನ್ಸುತ್ತಾ ಅಥವಾ ಬೇಕಂತಲೇ ಇದು ಮಾಡಿದ್ದಾರೆ ಅನ್ಸುತ್ತಾ?
ಮೇಡಮ್, ಕೋ ಇನ್ಸಿಡೆಂಟ್ ಒನ್ ಲೈನು ಇದ್ದರೆ ನಾನು ತಲೆ ಕೆಡ್ಸ್ಕೊತಾ ಇದ್ದಿಲ್ಲ. ಅವ್ರು ಬೇಕು ಅಂತ ಮಾಡಿದಾರೋ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಸಾಂಗ್ ಕೇಳೇ ಮಾಡಿರೋದು ಮೇಡಮ್ ಅದು.
ಕದಿಯುವಂತಹ ಒಂದು ಅವಶ್ಯಕತೆ ಇರ್ಬೋದು, ಆ ಉದ್ದೇಶ ಇರ್ಬೋದು, ನನಗಿಲ್ಲ.
ಕೇಳ್ದಲ್ಲೇ ಟ್ಯೂನ್ ಯಾರಿಗೂ ಬರೋಕ್ಕಾಗಲ್ಲ, ಇಂಥ ಪಂಡಿತರಿಗೂ ಬರೋಕ್ಕಾಗಲ್ಲ. ಅದೇ ಹೇಗೆ ಅದು ಪಲ್ಲವಿ ಅಷ್ಟು ಸಾಲು ಒಂದೇ ಥರ ಬರುತ್ತೆ?
ದೇವಿ ಶ್ರೀ ಪ್ರಸಾದ್ ಅವರು ಹೂ ಅಂಟವ ಸಾಂಗ್ ಏನು ಕಂಪೋಸ್ ಮಾಡಿದ್ದಾರೆ ಮ್ಯೂಸಿಕ್ನ, ಅದಿರ್ಬೋದು. ನಂದು ಐಸ್ ಅನ್ನುವಂಥ ಒಂದು ಸಾಂಗ್ ಮಾಡಿದ್ದೀನಿ, ಸೇಮ್ ಇದೆ. ಹಾಗಂತ ನಾನು ಕೇಸ್ ಹಾಕ್ಬೋದಲ್ಲ ದೇವಿ ಶ್ರೀ ಪ್ರಸಾದ್ ಅವ್ರ ಮೇಲೆ?
ನನ್ನ ಸಾಂಗ್ ಬಗ್ಗೆ ಮಾತಾಡಲಿ ಮೇಡಮ್ ಅವರು, ಬೇರೆಯವ್ರ ಸಾಂಗ್ ಬಗ್ಗೆ ನನಗೇನಕ್ಕೆ ಮೇಡಮ್? ದೇವಿಶ್ರೀ ಪ್ರಸಾದ್ ಅದು ಬೇರೆ ದೊಡ್ಡ ಮರ ಅದು.
ಕಳೆದ ವರ್ಷ ಡಿಸೆಂಬರ್ನಲ್ಲಿ ಚಂದನ್ ಶೆಟ್ಟಿ ಅವರು ರಚಿಸಿ ಹಾಡು ಕಂಪೋಸ್ ಮಾಡಿದಂತಹ cotton candy album song release ಆಗಿತ್ತು. ಅದೇ ಆರು ವರ್ಷಗಳ ಹಿಂದೆ Weibull song album song release ಆಗಿತ್ತು. ಅದಕ್ಕೆ ಯುವರಾಜ್ ಅವರು ಅದನ್ನ ರ್ಯಾಪ್ ಸಾಂಗ್ ಆಗಿ ಹಾಡಿದ್ರು. ಸದ್ಯಕ್ಕೆ ಈ ಎರಡು ಸಾಂಗ್ ಅಲ್ಲಿ ಒಂದು ಚರಣ ಇರ್ಬೋದು, ಪಲ್ಲವಿ ಇರ್ಬೋದು, ಸೇಮ್ ಇದೆ ಅನ್ನುವಂಥದ್ದು ಒಂದು ಆರೋಪವನ್ನ ಯುವರಾಜ್ ಅವರು ಮಾಡ್ತಿರುವಂಥದ್ದು. ಸದ್ಯಕ್ಕೆ ನಮ್ಮೊಟ್ಟಿಗೆ ಇದ್ರ ಬಗ್ಗೆ ಸ್ಪಷ್ಟನೆ ಕೊಡೋದಕ್ಕೆ ರ್ಯಾಪರ್ ಯುವರಾಜ್ ಅವರೇ ಇದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀನಿ ನಾನು. ಯುವರಾಜ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಒಂದಷ್ಟು ದಿನಗಳ ಹಿಂದೆ ಸಹ ಇದ್ರ ಬಗ್ಗೆ ನಾವು ಕಾಂಟ್ರವರ್ಸಿ ಕೇಳಿದ್ವಿ, ಟ್ಯೂನ್ ಎಲ್ಲೋ ಒಂದ್ ರೀತಿ ಕದ್ದಿದ್ದಾರೆ ಅನ್ನುವಂಥ ಮಾತನ್ನ ಸ್ವತಃ ಚಂದನ್ ಶೆಟ್ಟಿ ಅವರು ರಿಯಾಕ್ಟ್ ಮಾಡಿದ್ರು, ಗ್ಯಾರಂಟಿ ನ್ಯೂಸ್ಗೆ ಮಾತನಾಡಿದ್ರು. ಕದಿಯುವಂತಹ ಒಂದು ಅವಶ್ಯಕತೆ ಇರ್ಬೋದು, ಆ ಉದ್ದೇಶ ಇರ್ಬೋದು, ನನಗಿಲ್ಲ, ನಾನು ವೈಬಲ್ ಸಾಂಗ್ ಅನ್ನೋಂಥದ್ದು ನಾನು ಕೇಳಿಲ್ಲ ಇಂದುವರೆಗೂ ಅಂತ ಹೇಳಿದ್ರು. ನಿಮ್ಮ ರಿಯಾಕ್ಷನ್ ಏನು?
ಕೇಳ್ದಲ್ಲೇ ಸಾಂಗ್ ಟ್ಯೂನ್ ಯಾವ ಥರ ಬರುತ್ತೆ ಮೇಡಮ್ ಅಲ್ವಾ? ಕೇಳ್ದಲ್ಲೇ ಟ್ಯೂನ್ ಯಾರಿಗೂ ಬರೋಕ್ಕಾಗಲ್ಲ, ಇಂಥ ಪಂಡಿತರಿಗೂ ಬರೋಕ್ಕಾಗಲ್ಲ. ಒಂದು ಲೈನ್ ಬರ್ಬೋದು, ಹದಿನಾರು ಲೈನ್ ಹೆಂಗೆ ಬಂತಂಗಾರೆ ನನ್ನ ಕ್ವಶನ್ ಅಲ್ವಾ? ನಾನು ಕೇಳೇ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತದೆ. ಯಾಕಂದರೆ ನಾವೆಲ್ಲ ಕಾರ್ಯಕ್ರಮಕ್ಕೆ ಹೋದಾಗ ಅವ್ರ ಮುಂದೆ ಈ ಸಾಂಗ್ ನಾನು ಹಾಡಿದ್ದೀನಿ. ನಾನು ಈವೆಂಟ್ಸ್ ಎಲ್ಲ ಮಾಡ್ಬೇಕಾದ್ರೆ ನಾನು ಹಾಡಿದ್ದೀನಿ, ಅವ್ರ ಸಾಂಗ್ಗಳು ಅವ್ರು ಹಾಡಿದ್ದಾರೆ. ಕೇಳಿಲ್ಲ ಅನ್ನೋದು ಅವ್ರದ್ದು ಏನೋ ಮೈಂಡ್ ಏನೋ ಇರ್ಬೋದು, ತಲೆಗೆ ಅಷ್ಟು ಹಾಕೊಂಡು. ಬಟ್ ಆ ಟ್ಯೂನೆಲ್ಲ ಹೇಗೆ ಅದೆಲ್ಲ ಅಷ್ಟು ಒಂದೇ ಥರ ಬರುತ್ತೆ? ಸ್ವಲ್ಪ ಚೇಂಜಸ್ ಆದ್ರು ಇರಬೇಕಲ್ವ? ಒಂದೇ ಥರ ಇದೆ ಮೇಡಮ್ ಟ್ಯೂನೆಲ್ಲ.
ಅಂದ್ರೆ ಒಬ್ಬ ವ್ಯಕ್ತಿಗೆ ಬರುವಂತಹ ಆಲೋಚನೆ, ಐಡಿಯಾ ಇರಬಹುದು, ಇನ್ನೊಂದು ವ್ಯಕ್ತಿಗೆ ಬರ್ಬೇಕಂತ ಬರಬಹುದು, ಅದೇ ರೀತಿ ನನಗೂ ಬಂದಿದೆ ಅಂತ ಹೇಳಿದ್ರು.
ಮೇಡಮ್ ಬರ್ಬೋದು, ಅದು ಹೇಳಿದ್ರು ಅರ್ಥ ಇರಬೇಕು ಮೇಡಮ್, ಜನ ನೋಡ್ತಾ ಇರ್ತಾರೆ. ನಾನು ಹೇಳ್ದಲ್ಲ, ಒಂದು ಸಾಲು ಬರ್ಬೋದು, ಅದೇ ಹೇಗೆ ಅದು ಪಲ್ಲವಿ ಅಷ್ಟು ಸಾಲು ಒಂದೇ ಥರ ಬರುತ್ತೆ? ಚೂರು ಚೇಂಜಸ್ ಇಲ್ವಲ್ಲ ಅಲ್ವಾ? ಚೂರು ಚೇಂಜಸ್ ಇಲ್ಲ, ಒಂದೇ ಥರ ಇದೆ. ಇದು ನೂರಕ್ಕೆ ನೂರು ಸತ್ಯ ಕಾಪಿ ಮೇಡಮ್ ಇದು.
ಸೊ ಇದು ನಿಮ್ಮ ಗಮನಕ್ಕೆ ಬಂದಿದ್ದು ಯಾವಾಗ? ಅಂದ್ರೆ ಸಾಂಗ್ ರಿಲೀಸ್ ಆಗಿದ್ದು ಡಿಸೆಂಬರ್ ಅಲ್ಲಿ. ಹಾ ಹೌದು.
ಒಂದನೇ ತಾರೀಕು
ಅದಾದ್ಮೇಲೆ ನಿಮ್ಮ ಗಮನಕ್ಕೆ ಬಂದಿದ್ದು ಸ್ವಲ್ಪ ತಡವಾಗಿ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ನಿಮ್ಮ ಫ್ರೆಂಡ್ಸ್ ಕಲೀಗ್ಸ್ ಇರ್ಬೋದು, ಶೇರ್ ಮಾಡಿದ್ರ ಆಮೇಲೆ ಗೊತ್ತಾಯ್ತಾ, ಅಥವಾ ಚಂದನ್ ಶೆಟ್ಟಿ ಅವರು ನಿಮಗೆ ಒಂದು ರೀತಿ ಪರಿಚಯ ಇದ್ರು, ಸೊ ಹಾಗಾಗಿ ಆ ಸಾಂಗ್ನ ನೀವೇ ಕೇಳಿದ್ರ?
ನನಗೆ ಟ್ರೋಲ್ ಪೇಜಸಲ್ಲಿ ನನಗೆ ಮೆಸೇಜಸ್ ಬಂದಿತ್ತು. ಯಾವ ಥರ ಅಂದರೆ, ನನಗೆ ಎರಡನೇ ತಾರೀಕು ಏನೋ ಬಂದಿತ್ತು ಮೇಡಮ್. ಯಾವ ಥರ ಅಂದರೆ, ನಾನು ತರ್ಟಿ ಫಸ್ಟ್ ಈವೆಂಟ್ ಎಲ್ಲ ಇರುತ್ತಲ್ಲ, ಈವೆಂಟ್ಸ್ ಎಲ್ಲ ಮುಗಿಸ್ಕೊಂಡು ರೆಸ್ಟ್ ಮಾಡೋಣ ಅಂತ ಮನೆಗೆ ಬಂದು ಮನಗಿದೆ. ಬೆಳಗ್ಗೆ ಎದ್ದು ನೋಡಿದಾಗ ಟೋಟಲ್ ನನಗೆ ವೀಡಿಯೋಸ್ ಬಂದಿತ್ತು. ಪ್ಲೇ ಮಾಡಿ ನೋಡಿದಾಗ ಸೇಮ್ ಎರಡು ಟ್ಯೂನ್ ಒಂದೇ ಥರ ಇತ್ತು. ನಾನು ಯಾರನ್ನ ಕೇಳೋಣ ಅಂದರೆ ಗೊತ್ತಾಗ್ತಾ ಇಲ್ಲ. ಅದು ನನ್ನ ಫ್ರೆಂಡ್ಸ್ ಕಳಿಸ್ತಾರಲ್ಲ, ಇಲ್ಲ ನನಗೂ ನೋಡಿದೆ ಈ ಥರ ಬಂದಿತ್ತು, ನಿಮ್ಗೆ ಕಳಿಸ್ಬೇಕು ಅಂತ ಕಳಿಸ್ತೆ ಅಂತ ಹೇಳಿದ್ರು. ಬಟ್ ಕೇಳಿದಾಗ ಒಂದೇ ಥರ ಟ್ಯೂನ್ ಇತ್ತು ಮೇಡಮ್ ಅದು.
ಮತ್ತೆ ಕ್ರಾಸ್ ಚೆಕ್ ಮಾಡ್ಸೋಕ್ಕೋಸ್ಕರ ನೀವೇನಾದರೂ ಮತ್ತೆ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಅಕ್ಕಪಕ್ಕದಿರ್ಬೋದು ಅಥವಾ ಕ್ಲೋಸ್ ಇರೋ ಅಂಥವ್ರು ಕೇಳಿಸಿದ್ರ, ಸೇಮ್ ಇದೆಯಾ ನೋಡು ಒಂದ್ಸಲ, ನಿನಗೂ ಅದೇ ರೀತಿ ಕೇಳಿಸ್ತಿದ್ಯಾ ಅಂತ? ಯಾಕಂದರೆ ನೀವು ಮಾಡಿರೋ ಸಾಂಗ್ ನಿಮ್ಗೆ ಖಂಡಿತವಾಗ್ಲೂ ಅದ್ರ ಮೇಲೆ ಪ್ರೀತಿ ಹೆಚ್ಚಾಗಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಕ್ಲಾರಿಫಿಕೇಶನ್ ತೊಗೊಳಕ್ಕೆ ಏನಾದರೂ ಬೇರೆಯವ್ರ ಅಭಿಪ್ರಾಯ ಕೇಳಿದ್ರಾ?
ಫಸ್ಟು ನಾನು ಕೇಳಿದಾಗ ನಾನೇ ಫಸ್ಟು ನಾನು ನನ್ನ ಸಾಂಗ್ ನಾನೇ ಹಾಡಿಕೊಂಡು ಔಟ್ ಸಾಂಗು ಟ್ಯೂನ್ ನನ್ನ ಟ್ಯೂನ್ ಇರೋದ್ರಿಂದ ಔಟ್ ಸಾಂಗು ಲಿರಿಕ್ಸ್ ನಾನು ಬರ್ಕೊಂಡು ಹಾಡು ನೋಡಿದ್ರೆ ಒಂದೇ ಥರ ಇತ್ತು. ಬೇಡ ನಂದು ಒಂದು ಸಜೆಷನ್ ಬೇಡ ಅಂತ ಕೆಲವು ಜನ ಈ ಮ್ಯೂಸಿಕ್ ಸಂಬಂಧಪಟ್ಟಿರೋರಿಗೆ ನಾನು ಶೇರ್ ಮಾಡಿ ನೋಡಿದೆ. ಎಲ್ಲ ಹೇಳಿದ್ರು ಪಕ್ಕಾ ಇದೆ, ಇದು ಒಂದೇ ಥರನೇ ಇದೆ, ಸೇಮ್ ಚೇಂಜಸ್ಸೇ ಇಲ್ಲ ಅಂತ ಹೇಳೋರು. ಟ್ಯೂನ್ ಅಷ್ಟೇ, ಲಿರಿಕ್ಸ್ ಬೇರೆ ಇದೆ, ರಿದಮ್ ಬೇರೆ ಇದೆ, ಟ್ಯೂನ್ ಸೇಮ್ ನನ್ನ ಟ್ಯೂನ್ ಇದೆ ಮೇಡಮ್. ಹೌದು
ಸೊ ಯೂಶ್ವಲಿ ಮ್ಯೂಸಿಕಲ್ ಇರುವಂಥವ್ರಿಗೆ ಅರ್ಥ ಆಗುತ್ತೆ, ರಾಗ ಏನಿರಬಹುದು ಸೇಮ್ ಇರಬಹುದು, ಒಂದಷ್ಟು ಚೇಂಜಸ್ ಇದಾವೆ ನಮ್ಮಲ್ಲಿ ಅನ್ನುವಂಥದ್ದನ್ನ ಹೇಳಿದ್ರು.
ನಂದು ಯಾವುದು ಚೇಂಜಸ್ಸೇ ಇಲ್ಲ ಮೇಡಮ್, ಚೂರು ಚೇಂಜಸ್ಸೇ ಇಲ್ಲ, ಒಂದೇ ಇದೆ. ಯಾಕಂದರೆ ಇದ್ರ ಬಗ್ಗೆ ಚಂದನ್ ಶೆಟ್ಟಿರೋ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಹೌದು ನನಗೆ ಶಾಕ್ ಆಯಿತು ಇದು ನೋಡಿ ಕೇಳಿ ನನಗೆ ಅಂತ ಅವರೇ ಬೇರೆ ಚಾನಲಲ್ಲಿ ಮೆಸೇಜ್ ಕೊಟ್ಟಿದ್ದಾರೆ ಅವರು. ಹ್ಞೂ
ಸೇಮ್ ಟ್ಯೂನ್ ಇದೆ ಅನ್ನುವಂಥದ್ದನ್ನ ಅವ್ರು ಹೇಳಿದ್ದಾರೆ, ಖಂಡಿತವಾಗ್ಲೂ ಒಪ್ಕೊಂಡಿದ್ದಾರೆ.
ಹೌದು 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 ಹ್ಞೂ
ಇನ್ನೊಂದು ಮಾತು ಏನ್ ಹೇಳಿದ್ರು ಅಂದ್ರೆ, ಇವಾಗ ದೇವಿ ಶ್ರೀ ಪ್ರಸಾದ್ ಅವರು ಹೂ ಅಂಟವ ಸಾಂಗ್ ಏನು ಕಂಪೋಸ್ ಮಾಡಿದ್ದಾರೆ ಮ್ಯೂಸಿಕ್ನ, ಅದಿರ್ಬೋದು, ನಂದು ಐಸ್ ಅನ್ನುವಂಥ ಒಂದು ಸಾಂಗ್ ಮಾಡಿದ್ದೀನಿ, ಸೇಮ್ ಇದೆ, ಹಂಗಂತ ನಾನು ಕೇಸ್ ಹಾಕ್ಬೋದಲ್ಲ ದೇವಿಶ್ರೀ ಪ್ರಸಾದ್ ಅವ್ರ ಮೇಲೆ?
ಮೇಡಮ್ ಇದನ್ನು ನೀವೇ ಇದು ನನ್ನ ನಗು ಬರುತ್ತೆ. ಯಾಕಂದರೆ ದೇವಿಶ್ರೀ ಪ್ರಸಾದ್ ಅವ್ರು ಬೇರೆ ದೊಡ್ಡ ಮರ, ಅದು ಕೇಸ್ ಹಾಕೊಳ್ಳಿ ಅವ್ರ ಮೇಲೇ, ಇದಕ್ಕೆ ನನಗೆ ಸಂಬಂಧ ಏನು? ಅವ್ರು ಕೇಸ್ ಹಾಕೊಳ್ಳಿ. ನನ್ನ ಸಾಂಗಿಗೆ ಬಂದಿದ್ರೆ ನಾನು ಕೇಳ್ತಾ ಇದ್ದೀನಿ ದೇವಿಶ್ರೀ ಪ್ರಸಾದ್ ಸರ್ ಬಗ್ಗೆ, ನಾ ಅವ್ರ ಬಗ್ಗೆ ಮಾತಾಡೋಷ್ಟು ನಾನು ದೊಡ್ಡವನಲ್ಲ ಮೇಡಮ್ ನಾನು, ಅವ್ರು ಹಾಕ್ಕೊಳ್ಳಿ. ಸ ದೇವಿಶ್ರೀ ಪ್ರಸಾದ್ ಅವ್ರು ಅವ್ರನ್ನೇ ಕೇಳಿ, ನನ್ನ ಸಾಂಗ್ ಈ ಥರ ನೀವು ಹೂ ಅಂಡವ ಅದೇ ಆ ಸಾಂಗ್ಗೆ ಗೊತ್ತದು ಮಾಡಿದ್ದೀರಲ್ಲ ಅಂತ ಕೇಸ್ ಹಾಕ್ಕೊಳ್ಳಿ. ನನ್ನ ಸಾಂಗ್ ಬಗ್ಗೆ ಮಾತಾಡಲಿ ಮೇಡಮ್ ಅವರು, ಬೇರೆಯವ್ರ ಸಾಂಗ್ ಬಗ್ಗೆ ನನಗೇನಕ್ಕೆ ಮೇಡಮ್, ಅಲ್ವಾ? Yes madam.
ಇನ್ನೊಂದು ಏನಂದ್ರೆ, ನೀವು ಸಾಂಗ್ ಮಾಡಿರೋದು ಅದು ವ್ಯೂಸ್ ಇರ್ಬೋದು, ಒಂದು ಲೆವೆಲ್ಗೆ ರೀಚ್ ಆಗಿದೆ. ಬಟ್ ಇವ್ರು ಈಗ ಏನು ಮಾಡಿದ್ದಾರೆ ಸಾಂಗ್ ಒಂದು ಈಗ ಒಂದು ಸೋಷಿಯಲ್ ಮೀಡಿಯಾ ಜಮಾನ ಇರ್ಬೋದು, ಒಂದಷ್ಟು ಶೇರ್ ಇರ್ಬೋದು, ಟ್ರೆಂಡ್ ಅನ್ನೋವಂಥದ್ದು ಇರ್ಬೋದು, ಎಲ್ಲದಕ್ಕೂ ಸೆಟ್ ಆಗಿ ಅದು ತುಂಬ ಕ್ಯಾಚಿಯಾಗಿ ಜನರಿಗೆ ಅದು ಎಕ್ಸ್ಪ್ಲೋರ್ ಆಗಿರೋವಂಥದ್ದು. ನೀವು ಅದನ್ನು ಅಬ್ಸರ್ವ್ ಮಾಡಿರ್ತೀರಾ. ಸೊ ಆ ಒಂದು ಬೇಸರ ಏನಾದರೂ ಇದೆಯಾ ನಿಮಗೆ, ನಿಮ್ಮ ಸಾಂಗ್ ಆ ಲೆವೆಲ್ಗೆ ರೀಚ್ ಆಗ್ಲಿಲ್ವೇನೋ ಆ ಒಂದು ಸಂದರ್ಭದಲ್ಲಿ?
ಮೇಡಮ್ ಎಂಥವ್ರಿಗಾದ್ರು ಬೇಸರ ಇದ್ದೇ ಇರುತ್ತೆ. ಏನಕ್ಕೆಂದರೆ ಅವರು ಆಲ್ರೆಡಿ ಚಂದನ್ ಶೆಟ್ಟಿ ಅವರು ಮೊದಲೇ ಹೆಸರಲ್ಲಿದ್ದಾರೆ. ಅವರು ಅವ್ರು ಯಾವುದೇ ಅಪ್ಲೋಡ್ ಮಾಡಿದ್ರು ಜನಗಳು ನೋಡ್ತಾರೆ. ನಾವು ಹೊಸಬ್ರು, ಅವರು ಒಂದು ಟೈಮಲ್ಲಿ ಹೊಸಬ್ರೇ ಆಗಿದ್ರು. ಅವ್ರು ಬಂದಾಗ್ಲೂ ಸಾವಿರ ಜನ ನೋಡಿದರು, ಲಕ್ಷ ಜನ ನೋಡಿದ್ರು, ಇವಾಗ ಕೋಟಿ ಜನ ನೋಡೋ ಅಷ್ಟು ಅವ್ರಿಗೆ ಕೆಪಾಸಿಟಿ ಇದೆ. ನಮಗೂ ಬೇಜಾರಿದೆ, ನನ್ನ ಸಾಂಗು ಮಾಡಿಕೊಂಡು ಇಷ್ಟೊಂದು ಲಕ್ಷ ಜನ ನೋಡ್ತಾರೆ, ನಮಗೂ ಬೇಜಾರಿರುತ್ತೆ ಮೇಡಮ್, ಇದೇ ಇರುತ್ತೆ
ಸೊ ಈಗ ವೈಬುಲ್ ಆದ್ಮೇಲೆ ಮತ್ತೆ ಯಾವ್ದಾದ್ರು ನೀವು ಮಾಡಿದ್ರ, ರಿಲೀಸ್ ಮಾಡಿದ್ರ ಹೇಗೆ?
ಮೇಡಮ್. ಎರಡು ಮಂತ್ ಒಂದು ಮೂರು ವರ್ಷದಿಂದ ಒಂದು ಕಳೆದೋಗ್ಬಿಟ್ಟೆ ಸಾಂಗ್ ಅಂತ ಒಂದು ಸಾಂಗ್ ರೆಡಿ ಮಾಡಿದ್ದೀವಿ. ಈಗ ಆ ಸಾಂಗ್ ಮಾಡಬೇಕು ಅಂದಾಗ ಸ್ವಲ್ಪ ನಮ್ಮ ತಂದೆ ರೀಸೆಂಟ್ ಡೆತ್ ಆದ್ರಿಂದ ಡಿಪ್ರೆಷನ್ಗೆ ಹೋದೆ. ಸೊ ಒಂದು ಒಂದೂವರೆ ವರ್ಷದಿಂದ ನಾನು ಬೇಡ ಸದ್ಯಕ್ಕೆ ಈಗ ತಂದೆ ಇದಾಗಿದ್ದಾರೆ ಅಂದ್ಕೊಂಡು ಅವ್ರದ್ದು ಬಗ್ಗೆ ಸ್ವಲ್ಪ ಇದರಲ್ಲಿದೆ. ಈಗ ಟೂ ಮಂತ್ಸ್ ಬ್ಯಾಕು ನಾವು ನಮ್ಮದು ಸೇಮ್ ಟೀಮ್ ಏನು ವೈಬುಲ್ ಟೀಮ್ ಅಂತ ಮಾಡಿದ್ವೋ ಆ ಟೀಮ್ ಸೇಮ್ ಟೀಮೇ ಕಳೆದೋಗ್ಬಿಟ್ಟೆ ಕಣೆ ಸಾಂಗು ಅಂತ ನಾವು ಸಾಂಗ್ ಶೂಟ್ ಮಾಡ್ತಾಯಿದ್ದೀವಿ ನಾವು. ಆ ಸಾಂಗ್ ಯಾವ ಥರ ಅಂದರೆ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅಂದರೆ ಮಾಡಿದ್ಮೇಲೆ ದೊಡ್ಡದಾಗಿ ಮಾಡಬೇಕು, ಬಟ್ ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ಈಗ ಇರೋ ಪೀಕ್ಗೆ ಏನು ನಾವು ನಾವು ಐಡಿಯಾ ಮಾಡಿಲ್ಲ. ಎರಡು ತಿಂಗಳು ಮುಂಚೆನೇ ನಾವು ಇದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಿ ನಾವು ಸಾಂಗ್ ಮಾಡಬೇಕು ಅಂತ ಓಡಾಡ್ತಾ ಇದೀವಿ, ಕಳೆದೋಗ್ಬಿಟ್ಟೆ ಕಣೆ ಅಂತ. ತುಂಬ ಅದೊಂದು ಮಟ್ಟಕ್ಕೆ ಹೋಗುತ್ತೆ ಅನ್ನೋ ನಂಬಿಕೆ ಇದೆ, ಯಾಕಂದ್ರೆ ಟೀಮ್ ವರ್ಕ್ ನಮ್ಮದು ಆಗಿದೆ ಮೇಡಮ್.
ಯಾವ ಚರಣ ಯಾವ ಪಲ್ಲವಿ ಕಾಪಿ ಆಗಿದೆ ಅಂತ ನಿಮ್ಗೆ ಅನ್ಸುತ್ತೆ?
ಹಾಂ ಮೇಡಮ್, ಟ್ಯೂನ್ ಒಂದೇನೆ, ಫಸ್ಟು ಪಲ್ಲವಿಲ್ಲೂ ಸೆಕೆಂಡ್ ಚರಣದಲ್ಲೂ ಒಂದೇ ಟ್ಯೂನೇ ಇರೋದು, ಒಂದೇ ಸೇಮ್. ಈಗ ಏನೋ ಹಾಡ್ತೀನಿ ನಾನು, ನನ್ನ ಸಾಂಗ್ ಏನಂತ ಇದೆ, ಏಕ್ ದೋ ತೀನು ಚಾರು ಇವಳ ಮೇಲೆ ಆಯಿತು ಪ್ಯಾರು ನಂದು. ಅವ್ರದ್ದು ಬಂದ್ಬಿಟ್ಟು ಇವಳೇನ ಲಂಡನ್ ಲೇಡಿ ಮಂಗಳೂರು ಬಂಗಡ ಮೀನು ಅಂತ ಸೇಮ್ ಇದೆ ಟ್ಯೂನ್ ಮೇಡಮ್. ಅವ್ರದ್ದು ಸೇಮ್ ಟ್ಯೂನೇ ನಾನು ಕೇಳ್ತಾ ಇರೋದು ನಾನು. ಅಂಥದ್ರಲ್ಲಿ ಒಂದು ಹದಿನಾರು ಸಾಲು ಆಗಿದೆ ಮೇಡಮ್.
ಸೊ ಇದಕ್ಕೆ ಏನು ನೀವು ಕಾ ಅಂದ್ರೆ ಕ್ಲಾರಿಫಿಕೇಶನ್ ಇರಬಹುದು, ಅವರು ಡೈರೆಕ್ಟಾಗಿ ಮಾತಾಡ್ತಾ ಇಲ್ವಾ ಹೇಗೆ ನಿಮಗೆ, ಅಥವಾ ಈ ಸಾಂಗ್ ಟ್ಯೂನ್ ಸೇಮ್ ಇದೆ ಅಂತ ಗೊತ್ತಾದ್ಮೇಲೆ ಏನಾದರೂ ಒಂದ್ ರೀತಿ ಮಾತಾಡ್ಸುವಂತ ಪ್ರಯತ್ನ ಆದ್ರೂ ಮಾಡಿದ್ರಾ?
ಇಲ್ಲ, ಮಾತಾಡ್ಸೋ ಪ್ರಯತ್ನ ಅವರೂ ಮಾಡಿಲ್ಲ, ನಾನು ಮಾಡೋಕ್ಕೆ ಹೋಗಿಲ್ಲ. ನನಗೆ ಈ ಸಾಂಗ್ ಗೊತ್ತಾಗ್ದಲೆ ಆಲ್ಮೋಸ್ಟ್ ಎಲ್ಲ ರೀಚ್ ಆಗ್ಬಿಟ್ಟಿತ್ತು ಸಾಂಗು. ಸುಮಾರು ಒಂದು ಒಂದು ಇಪ್ಪತ್ತು ಲಕ್ಷ ಜನ ಅಷ್ಟು ರೀಚ್ ಆಗಿತ್ತು ನನಗೆ ಗೊತ್ತಾಗೋ ಅಷ್ಟರಲ್ಲಿ. ಆಗ ಕೆಲವು ಹಿಂಗೆ ಟಿ ವಿ ಚಾನಲ್ ಎಲ್ಲ ಕರೆದಾಗ ಟಿ ವಿ ಚಾನಲ್ ಹೋಗ್ಬೇಕಾಯ್ತು, ನಾನು ಅಲ್ಲಿ ಮಾತಾಡಬೇಕಾಯ್ತು. ಬರ್ತಾರೆ ಫೋನ್ ಮಾಡ್ತಾರೆ ಅಂತ ಅಂದ್ಕೊಂಡು ಎಲ್ಲೂ ಮಾಡಲಿಲ್ಲ. ಬಟ್ ನಾನು ಮಾಡಬೇಕು ಅಂತ ಏನಿಲ್ಲ, ಯಾಕಂದ್ರೆ ನನ್ನ ಸಾಂಗ್ ಅಲ್ವಾ, ನನ್ನ ಸಾಂಗ್ನ ಇನ್ನೊಬ್ಬರಿಗೆ ಕಾಪಿ ಆಗಿದೆ ಅಂತ ತೋರಿಸ್ಬೇಕಿತ್ತು ನಾನು. ಅದಕ್ಕೋಸ್ಕರ ನಾನು ಟಿ ವಿ ಮುಖಾಂತರ ಹೋಗ್ಬೇಕಾಯ್ತು ಮೇಡಮ್ ನಾನು.
ಈ ಒಂದು ಕಾಂಟ್ರವರ್ಸಿಯಲ್ಲಿ ಒಂದು ಪ್ಲಸ್ ಪಾಯಿಂಟ್ ನಿಮ್ಗಾಗಿದೆ, ಏನಂದ್ರೆ ಸಾಂಗ್ ಎರಡು ಸೇಮ್ ಇದೆಯಾ ಅಂತ ಕೇಳೋದಕ್ಕೋಸ್ಕರ ಗೊತ್ತಿಲ್ಲದೆ ಇರೋರು ಈಗ ವೈಬುಲ್ ಸಾಂಗ್ ಕೇಳಕ್ಕೆ ವಾಪಸ್ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಲ್ಲೂ ಒಂದಷ್ಟು ವ್ಯೂಸ್ ಈಗ ಹೆಚ್ಚಾಗ್ತಿರುವಂಥದ್ದು.
ಹ್ಞೂ ಹ್ಞೂ ಒಂದು ಕಡೆ ಅದು ಬೇಜಾರು ಇದೆ ಮೇಡಮ್, ಈ ಥರ ಕಾಪಿ ಆಗಿದೆ ಅಂತ. ಒಂದು ಕಡೆ ಜನ ನೋಡ್ತಾರೆ ಅನ್ನೋ ಖುಷಿನೂ ಇದೆ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ ಮೇಡಮ್, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ. ನನಗೆ ಇರೋ ಫ್ಯಾನ್ಸ್ಗಳು ನನಗೆ ಚೆನ್ನಾಗಿದೆ ಅಂತ ಹೇಳ್ತಾರೆ, ಅವ್ರಿಗಿರೋ ಫ್ಯಾನ್ಸ್ ನಾನು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಬಟ್ ನನ್ನ ಕಮೆಂಟ್ಸ್ನ ಅಷ್ಟು ತಲೆಗೆ ಹಾಕೊಳ್ಳೋಕೆ ಹೋಗಲ್ಲ ಮೇಡಮ್ ನಾನು. ಯಾಕಂದರೆ ನಮ್ಮ ಕಷ್ಟ ಅದು ಎಫರ್ಟ್ ನಮ್ಗೆ ಗೊತ್ತಿದೆ ಮೇಡಮ್. ಕಮೆಂಟ್ಸ್ ಮಾಡೋರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಯಾಕಂದರೆ ನಾವು ಆ ಸಾಂಗ್ ಮಾಡ್ಬೇಕಂದ್ರೆ ಒಂದು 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 ಜೀವನನೇ ಅಂತಾರಲ್ಲ, ಎರಡನೇ ಜನ್ಮ ನೋಡಿದ್ದೀನಿ ಆ ಸಾಂಗ್ ಮಾಡಬೇಕು ಅಂತ. ಯಾಕಂದ್ರೆ ನಾವೆಲ್ಲ ಹತ್ತಿರ ನಾನೇ ಪ್ರೊಡ್ಯೂಸ್ ಮಾಡಿರೋದ್ರಿಂದ ಅವೆಲ್ಲ ಕ ಸ್ವಲ್ಪ ಅಮೌಂಟ್ಗಳನ್ನ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ನಾನು ಸಾಂಗ್ ಮಾಡಿರೋದು. ನಾನು ತುಂಬ ದೊಡ್ಡ ಮಟ್ಟದಲ್ಲೇ ಸಾಂಗ್ ಮಾಡಿದ್ದೆ. ಕೇಳಿದ್ರೆ ಗೊತ್ತಾಗೋದು ನಿಮಗೆ ಯಾವ ಥರ ಇದೆ, ಯಾವ ಥರ ಹಾಡಿದ್ದೀನಿ, ಯಾವ ಥರ ಮ್ಯೂಸಿಕ್ ಕಂಪೋಸಿಂಗ್ ಎಲ್ಲ ಆಗಿದೆ ಗೊತ್ತಾಗುತ್ತೆ ನಿಮಗೆ. ಬಟ್ ಒಂದು ಬೇಜಾರಿದೆ ಮೇಡಮ್ ನಮಗೆ. ಯಾಕಂದರೆ ಜನ ತಗೋ ಜನದ ಮೇಲೆ ಹೇಳೋಕೆ ಹೋಗಲ್ಲ, ಜನ ತೊಗೊಂಡಿಲ್ಲ ಅಂದಾಗ ಜನ ನಾನು ಯಾರು ಅಂತ ಗೊತ್ತಿಲ್ಲ. ಮಾಡಿರೋ ಒಂದೇ ಒಂದು ಸಾಂಗೆ ಜನಕ್ಕೆ ಯಾರು ಅಂತ ಗೊತ್ತಿಲ್ಲ. ನೀವು ಹೇಳ್ದಂಗೆ ಈ ಸಾಂಗಿಂದ ಪೀಕ್ ಹೋಗ್ತದೆ ಅನ್ಸುತ್ತೆ. ಬಟ್ ನಾನು ಮಾಡೋ ಈಗ ಈ ಸೆಕೆಂಡ್ ಸಾಂಗ್ ಮಾಡೋದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಮೇಡಮ್. ನಾನು ಮೊದಲೇ ಪ್ಲ್ಯಾನ್ ಆಗಿತ್ತು ನಮ್ಮದು ಮಾಡಬೇಕು ಅಂತ.
ಸುಮಾರು ಹನ್ನೆರಡು ಲಕ್ಷ ಖರ್ಚು ಮಾಡಿದ್ರಿ ಆ ಒಂದು ಸಾಂಗ್ ಮಾಡೋಕ್ಕೋಸ್ಕರನೇ ಅಂತ ಹೇಳಿದ್ರಿ. ಎಷ್ಟು ಕಷ್ಟ ಆಯ್ತು ಆ ಸಂದರ್ಭದಲ್ಲಿ ನಿಮಗೆ, ಅಥವಾ ಇವಾಗ ನೆನ್ಸ್ಕೊಂಡಾಗ ಏನ್ ಅನ್ಸುತ್ತೆ?
ತುಂಬ ಮನಸ್ಸು ಬೇಜಾರಾಗುತ್ತೆ. ಒಂದು ಕಡೆ ಹೇಳ್ಬಾರ್ದು, ಅಳು ಬರಂಗಾಗುತ್ತೆ. ಯಾಕಂದರೆ ಅವಾಗೆಲ್ಲ ಕೂತ್ಕೊಂಡು ಒಂದೊಂದು ಒಂದೊಂದು ಒಂದೇ ಒಂದೇ ಟ್ಯೂನ್ಗಳು ಮಾಡ್ಬೇಕಾದ್ರೆ ಒಂದು ತಿಂಗಳು ತೊಗೊಂಡಿದ್ದೀನಿ, ಒಂದು ಒಂದೂವರೆ ತಿಂಗಳು ತೊಗೊಂಡಿದ್ದೀವಿ ನಾವು ಈ ಟ್ಯೂನ್ ಮಾಡಬೇಕು ಅಂತ ಹೇಳಿದಾಗ. ಅಷ್ಟೆಲ್ಲ ಕಷ್ಟ ಬಿದ್ದು, ಅಷ್ಟು ಸಾಲ ಸೂಲನೋ ಏನೋ ಒಂದು ಕೋ ಕಾಸು ಕೂಡಿಟ್ಟೋ ಏನೋ ಅಂತ ಮಾಡಿಕೊಂಡು ನಾವು ಈ ಥರ ಇನ್ನೊಬ್ರು ಬಂದ್ಬಿಟ್ಟು ಕಾಪಿ ಮಾಡಿದಾಗ ನಮ್ಗೆ ತುಂಬ ಬೇಜಾರಾಗುತ್ತೆ. ಯಾಕಂದ್ರೆ ಆವಾಗಿನ ಎಫರ್ಟು, ಆರು ವರ್ಷದ ಎಫರ್ಟು ಯಾಕೆ ಹಿಂಗಾಯಿತು? ಬಟ್ ಜನ ಹೋಗಿದ್ವಿ ಮೇಡಮ್, ಅದರಲ್ಲೂ ತುಂಬ ಜನ ವ್ಯೂವರ್ಸ್ ನೋಡಿದ್ದಾರೆ, ನನ್ನ ಜನ ಕಂಡಿಡ್ದಿದ್ದಾರೆ, ಈವೆಂಟ್ಸ್ಗೆಲ್ಲ ಕರೀತಾರೆ, ನನ್ನ ಯುವರಾಜ್ ವೈಬಲ್ ಬೇಕು ಅಂತ ಕರೀತಾರೆ, ರಾಕ್ ಸ್ಟಾರ್ ಅಂತ ನೇಮು ಕೊಟ್ಟಿದ್ದಾರೆ ನನಗೆ ಆ ಒಂದೇ ಒಂದು ಸಾಂಗ್ಗೆ. ಈಗ ಅದೇ ಬೇಜಾರಾಗ್ತಾ ಇರೋದು, ಅಷ್ಟು ವರ್ಷದ ಮಾಡಿದ್ದು ಯಾರೋ ಕದ್ಬಿಟ್ಟು ಅರವತ್ತೆಪ್ಪತ್ತು ಲಕ್ಷ ಒಂದು ಕೋಟಿ ಜನ ನೋಡಿದಾಗ ನಮ್ಮ ಸಾಂಗಿಗೆ ಏನು ಬೆಲೆ ಬಂತು ಅನ್ನೋದು ನನಗೆ ಬೇಜಾರು.
ಎಲ್ಲ ಒಂದ್ ರೀತಿ ಕೋಇನ್ಸಿಡೆಂಟ್ ಆಗಿದೆ ಅಂತ ನಿಮ್ಗೆ ಅನ್ಸುತ್ತಾ ಅಥವಾ ಬೇಕಂತಲೇ ಇದು ಮಾಡಿದ್ದಾರೆ ಅನ್ಸುತ್ತಾ?
ಮೇಡಮ್, ಕೋ ಇನ್ಸಿಡೆಂಟ್ ಒನ್ ಲೈನು ಇದ್ದರೆ ನಾನು ತಲೆ ಕೆಡ್ಸ್ಕೊತಾ ಇದ್ದಿಲ್ಲ. ಅವ್ರು ಬೇಕು ಅಂತ ಮಾಡಿದಾರೋ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಸಾಂಗ್ ಕೇಳೇ ಮಾಡಿರೋದು ಮೇಡಮ್, ಅದು ಸಾಂಗ್ ಕೇಳೇ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ.
ಹ್ಮ್ ಕೇಳಿ ಮಾಡಿದ್ದಾರೆ ಅಂತ.
ಹಾಂ, ನೂರಕ್ಕೆ ನೂರು ಸತ್ಯ ಮೇಡಮ್. ಯಾಕಂದರೆ ಎಲ್ಲೂ ಚೇಂಜೇ ಇಲ್ವಲ್ಲ ಮೇಡಮ್, ಒಂದು ಚೂರು ಒಂದು ಚೂರು ಎಲ್ಲೂ ಚೇಂಜೇ ಇಲ್ಲ, ಪೇಂಟು ಪೇನ್ ಹಚ್ಚೊಡ್ದಂಗಿದೆ ಮೇಡಮ್ ಅದು.
ಹ್ಮ್ ನೀವು ಮುಖ ಮುಖ ತುಂಬಾ ಚೆನ್ನಾಗಿ ಪರಿಚಯ ಇದ್ದೀರಾ, ಅಂದ್ರೆ ಸಿಕ್ಕಿದಾಗ ಚೆನ್ನಾಗಿ ಮಾತಾಡಿಸ್ತೀರಾ, ಆದ್ರೂ ಈ ರೀತಿ ಹೇಗೆ ಅನ್ನೋವಂಥದ್ದು.
ಮೇಡಮ್, ಚೆನ್ನಾಗಿದ್ದಿದ ತಕ್ಷಣ ಒಂದು ವಿಶ್ವಾಸ, ಫ್ರೆಂಡ್ಶಿಪ್ ಏನೇ ಇರ್ಬೋದು, ಅಷ್ಟು ತೀರಾ ಏನು ಕ್ಲೋಸ್ ಇಲ್ಲ. ನಾವು ಈವೆಂಟ್ಸ್ಗಳು ಹೋದಾಗ ಮಾತ್ರ ಅಷ್ಟೇ ಪರಿಚಯ.
ಹ್ಮ್ ಹ್ಮ್
ಬಟ್ ಯುವರಾಜ್ ಅಂತ ಅವ್ರಿಗೆ ಗೊತ್ತಿದೆ ಅವ್ರಿಗೆ, ಚಂದನ್ ಶೆಟ್ಟಿಗೆ.
ಹ್ಮ್
ಎಷ್ಟೇ ಚೆನ್ನಾಗಿದ್ರು ಎಷ್ಟೇ ಇದು ಮಾಡಿದ್ರು ಇನ್ನೊಬ್ಬರು ನಾವು ಕಷ್ಟ ಬಿದ್ದೇ ಮಾಡಿದೀವಲ್ವ, ಅದನ್ನು ಆ ಥರ ಮಾಡಬಾರ್ದು.
ಹ್ಮ್ ಹ್ಮ್
ಅವರು ಏನೋ ಕಾಪಿ ಮಾಡ್ಕೊಂಡು ಮಾಡಬಾರ್ದು ಏನೇ ಆದ್ರೂ. ಯಾರೇ ಆದರೂ ಅಷ್ಟೇ ಸರ್. ನಂತರ ನಾನು ಎಲ್ಲ ಎಲ್ಲ ಚಾನಲ್ ಹೇಳಿದ್ದೀನಿ, ನಂತರ ಸಾವಿರಾರು ಜನ ಸಿಂಗರ್ಸ್ ಇದ್ದಾರೆ, ಎಲ್ಲರೂ ಬೆಳಿಬೇಕು ಮೇಡಮ್. ನನಗೆ ನಾನು ಒಬ್ಬನೇ ಅಲ್ಲ.
ಹ್ಮ್
ಅವ್ರ ಸಾಂಗ್ ನಾನು ಕದ್ಬಿಟ್ಟು ಮಾಡಿದ್ರೆ ನಾನು ಹೆಸರು ಮಾಡ್ಕೊಂಡ್ರೆ ದೇವ್ರು ಮೆಚ್ತಾನ ಮೇಡಮ್ ಅಲ್ವಾ?
ಹ್ಮ್ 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 ಹ್ಮ್
ದೇವ್ರು ಮೆಚ್ಚಲ್ಲ, ಭಗವಂತ ಅಂತ ಒಬ್ಬ ಇರ್ತಾನೆ ಮೇಲ್ಗಡೆ. ನನ್ನ ಇಂಟೆನ್ಷನ್ ಇಷ್ಟೇ ಮೇಡಮ್, ಎಲ್ಲರೂ ಬೆಳಿಬೇಕು, ಬೇರೆ ಬೇರೆ ಟ್ಯೂನ್ ಮಾಡಿ, ಯಾರ್ದು ಕಾಪಿ ಮಾಡೋಕೆ ಹೋಗೋದು ಬೇಡ.
ಹ್ಮ್.
ಒಂದು ಲೈನ್ ಏನೂ ಮಾಡೋಕ್ಕಲ್ಲ, ಒಂದೊಂದು ಲೈನ್ ಇದೆ ಏನೂ ಮಾಡೋಕ್ಕಾಗಲ್ಲ. ನೀವು ಪಲ್ಲವಿನೇ ಟೋಟಲ್ ಕಾಪಿ ಮಾಡಿದಾಗ ನಮ್ಗೆ ಖಂಡಿತ ಬೇಜಾರಾಗುತ್ತೆ ಮೇಡಮ್ ನಮಗೆ.
ಸೊ ನಿಮ್ಮ ನಿರ್ಧಾರ ಈಗ ಲೀಗಲ್ ಆಗಿ ಏನೇನ್ ಇರಬಹುದು ಅದನ್ನ ನಾನು ತಗೊಳ್ತೀನಿ ಆಕ್ಷನ್ಸ್, ಅಂದ್ರೆ ಕಾನೂನು ಪರವಾಗಿ ನಾವು ಹೋಗ್ತೀವಿ, ಅವ್ರೇನ್ ಹೇಳ್ತಾರೆ ಆ ರೀತಿ ಮಾಡ್ತೀವಿ ಅಂತ ನೀವು ಹೇಳ್ತಿದ್ದೀರಾ.
ಹ್ಞೂ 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 ಹ್ಞೂ
ಚಂದನ್ ಅವರು ಸಹ ಈ ಕಡೆ I am ready for everything, ಅವ್ರೇನ್ ಹೇಳ್ತಾರೆ ಅವ್ರ ಪ್ರಕಾರ ಅವ್ರೇನು ಅದು ಮಾಡ್ಲಿ, ನನ್ನ ಪ್ರಕಾರ ನಂಗೆ ರೈಟ್ ಏನ್ ಅನ್ಸುತ್ತೆ ಅದು ನಾನು ಮಾಡ್ತೀನಿ ಅಂತ ಹೇಳ್ತಿರೋವಂಥದ್ದು.
ಹ್ಞೂ ಹ್ಞೂ ಮಾಡಲಿ ಮೇಡಮ್. ಯಾಕಂದ್ರೆ ಸಾರಿ, ನಾವು ಮಾಡ್ತೀವಿ, ನಾವು ರೈಟ್ಸ್ ನಾವು ಕೊಡೋಕೆ ರೆಡಿ ಇದೀವಿ. ಯಾಕಂದ್ರೆ ನಾನು ಒಬ್ಬನ ಡಿಸಿಷನ್ ಅಲ್ಲ, ಸಿರಿ ಮ್ಯೂಸಿಕ್ ಅಂತ ನಂದು ಚಾನಲಲ್ಲಿ ನಾನು ಕೊಟ್ಟಿರೋ ಸಾಂಗು, ಅವರು ಲೀಗಲ್ ಟೀಮೆಲ್ಲ ವಿಚಾರಿಸ್ಕೊಂಡು ನಾನು ಹೋಗಿದ್ದೆ.
ಹ್ಮ್
ಈಗ ಎಲ್ಲ ರೆಡಿ ಇದೆ, ಈಗ ಕಾಪಿ ರೈಟ್ಸ್ ಕೊಡೋಕೆ ರೆಡಿ ಇದ್ದಾರೆ.
ಹ್ಮ್
ಆಮೇಲೆ ಅವ್ರು ನಾವು ಕೇಳ್ಕೊಂಡು ಕಾಪಿ ರೈಟ್ಸ್ ನಾವು ಕಂಪ್ಲೇಂಟ್ ಕೊಡಬೇಕು ಅಂತಿಲ್ಲ. ಅವ್ರು ಬೇಕಾದ್ರೆ ಏನು ಹೋರಾಡ್ತಾರೆ ಹೋರಾಡ್ಕೊಳ್ಳಿ, ನಮ್ಮ ಬಟ್ ನಾವು ಮಾತ್ರ ಯಾವ ಕಾರಣಕ್ಕೂ ಹಿಂದೆ ಹೋಗಲ್ಲ ಮೇಡಮ್. ನಾವೀಗ ಕಾಪಿ ರೈಟ್ಸ್ ಮಾಡ್ತೀವಿ, ಯಾಕಂದ್ರೆ ನಾವೀಗ ಜಸ್ಟ್ ಮೀಟಿಂಗ್ ಮುಗಿಸ್ಕೊಬಂದಾಗ ಮಾಡಬೇಕು ಅಂತ ರೆಡಿ ಇದೀವಿ ಮೇಡಮ್ ನಾವೀಗ.
ಹ್ಮ್ ಹ್ಮ್. ಸೊ ಈಗ ಕಾಪಿ ರೈಟ್ಸ್ ಮಾಡಿದ್ರೆ ಏನೇನು ಅವರು ಮಾಡ್ಬೇಕಾಗುತ್ತೆ ಸರ್?
ಗೊತ್ತಿಲ್ಲ ಮೇಡಮ್, ಅದು ನಮ್ಮ ಚಾನಲ್ ಅವ್ರು ಮಾತಾಡ್ತಾರದು.
ಹ್ಮ್ ಹ್ಮ್ ಓಕೆ,
ಇಷ್ಟು ದಿನ ನಂದಿತ್ತು, ಈಗ ಚಾನಲ್ ಅವ್ರು ಮಾತಾಡ್ತಾರೆ ಮೇಡಮ್ ಅವೆಲ್ಲ. ಅವ್ರೇನು ಹೇಳ್ತಾರೆ ಅದು ನಾನು ಖಂಡಿತ ಬದ್ಧವಾಗಿದ್ದೀನಿ ಮೇಡಮ್ ಅದಕ್ಕೆ ನಾನು.
ಏನಾದರೂ ಮಾತುಕತೆ ಆಗಿದೆ ಸರ್, ದುಡ್ಡಿನ ಡಿಮ್ಯಾಂಡ್
ಇಲ್ಲ ಮೇಡಮ್, ದುಡ್ಡಿನ ಬಗ್ಗೆ ಎಲ್ಲೂ ಮಾತೇ ಮಾತಾಡಿಲ್ಲ ಮೇಡಮ್ ನಾನು. ಎಲ್ಲರೂ ಅದೇ ಅನ್ಕೋತಾರೆ, ಎಲ್ಲ ಆಗಿದ ತಕ್ಷಣ ದುಡ್ಡಿನ ಬಗ್ಗೆ ಅಂತ ಅನ್ ಅನ್ಕೋತಾರೆ.
ಅಂದ್ರೆ ಕಾಪಿರೈಟ್ಸ್ ಅಂದ್ರೆ
ಇದು ದುಡ್ಡಿಗೂ ಇದಕ್ಕೇನು ಸಂಬಂಧ ಇಲ್ಲ. ಅದು
ದುಡ್ಡು ಸಂಬಂಧ ಇಲ್ಲ ಅಂದ್ರೆ ಏನಾದರೂ ಸಾಂಗ್ ಡಿಲೀಟ್ ಮಾಡಿಸೋದು ಈ ಮಟ್ಟಕ್ಕೆ ಏನಾದರೂ ಹೋಗಬಹುದಾ?
ಮೇಡಮ್ ಡಿಲೀಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಈಗೇನಾಗಿದೆ, ಸೋಷಿಯಲ್ ಮೀಡಿಯಾ ಅಂದರೆ ಸಮುದ್ರ. ನಿಮ್ಮ ಸಾಂಗ್ ನಾನು ಕಾಪಿ ನಾನು ನಾನು ಏನೋ ಏನು ಡೌನ್ಲೋಡ್ ಮಾಡಿಕೊಂಡು ಇನ್ನೊಬ್ರು ಕಾಪಿ ಮಾಡಿ ಇನ್ನೂ ಹಾಕ್ ಹಾಕೊಂಡಿದ್ದಾರೆ, ಎಲ್ಲ ಕಡೆ ರೀಚ್ ಆಗಿದೆ. ಅವ್ರದ್ರಲ್ಲಿ ಎಪ್ಪತ್ತು ಲಕ್ಷ ಏನೋ ಎಪ್ಪತ್ತೆರಡು ಲಕ್ಷ ಏನೋ ಹೋಗಿದೆ. ಆ ಥರ ಬೇರೆ ಬೇರೆ ಚಾನಲ್ ಕಡೆಯಿಂದ ಅದೇ ಯೂಟ್ಯೂಬ್ ಕಡೆಲ್ಲ ಹಾಕ್ಕೊಂಡಿದ್ದಾರೆ ಅವ್ರ ಫ್ರೆಂಡ್ಸ್ಗಳು. ಈ ಡಿಲೀಟ್ ಮಾಡಿ ಏನು ಬಂತು, ಏನು ಮಾಡೋಕ್ಕಾಗಲ್ಲ. ಜನಕ್ಕೆ ಗೊತ್ತಿದೆಯಲ್ಲ ಕಾಟನ್ ಕ್ಯಾಂಡಿ ಸಾಂಗ್ ಬಂದಿದೆ ಅಂತ. ನಾನು ಡಿಲೀಟ್ ಮಾಡೋಕೆ ಎಲ್ಲೂ ಹೇಳ್ತಾಯಿಲ್ಲ, ಒಪ್ಕೊಳ್ಳಿ, ಹ್ಞೂ ಮಾಡಿದ್ದೀನಿ ಅಂತ ಅಷ್ಟೇ ಕೇಳಿದ್ರೆ ನಾನು.
ಓಕೆ, ಒಪ್ಕೊಂಡ್ರೆ ಕಾಪಿರೈಟ್ಸ್ ಕ್ಲೈಮ್ ಮಾಡೋದು ಬಿಡ್ ಬಿಡ್ತೀರಾ?
ಹಾಂ, ಅದೇ ಹೇಳ್ತಲ್ವ ಮೇಡಮ್, ನನ್ನ ಟೀಮ್ ಇದೆ, ಟೀಮ್ ಮುಂದೆ ಬರಲಿ. ನನ್ನ ಟೀಮ್ ಮುಂದೆ ಬಂದು ಕುತ್ಕೊಂಡಾಗ ಮಾತುಕತೆ ಬಗೆಹರಿಯುತ್ತೆ. ನನಗೆ ದೊಡ್ಡವರಿದ್ದಾರೆ, ಅವರು ದೊಡ್ಡವರಿದ್ದಾರೆ, ಯಾರು ಅವ್ರ ಕಡೆನೂ ಬರಲಿ, ಯಾರು ನಮ್ಮ ಚಂದನ್ ಶೆಟ್ಟಿ ಅವರು ಬರಲಿ, ಬೇಕಾದ್ರೆ ಕುತ್ಕೊಂಡು ಮಾತಾಡೋಣ. ಎಲ್ಲ ಮಾತುಕತೆ ಮುಗಿಸ್ಕೊಂಡು ಏನಿದೆ ಮಾತಾಡೋಣ ಅಷ್ಟೇ. ಅದು ಅವರು ಏನು ಮಾತಾಡ್ತಾರೋ, ನಮ್ಮ ಚಾನಲ್ ಏನು ಮಾತಾ ಅದ್ರ ಮೇಲೆ ಡಿಪೆಂಡ್ ಆಗಿದೆ ಮೇಡಮ್. ನಂದು ಒಬ್ಬಂದೇ ಡಿಸೈಡ್ ಇಲ್ಲ ಖಂಡಿತ.
ಸೊ ಇಬ್ಬರ ಕಡೆಯಿಂದನೂ ರಿಯಾಕ್ಷನ್ಸ್ ನಾವು ಪಡ್ಕೊಂಡಿದ್ದೀವಿ. ಪಬ್ಲಿಕ್ ಕಡೆಯಿಂದ ಒಂದಷ್ಟು ಕಾಮೆಂಟ್ಸ್ ನೀವು ಹೇಳಿದ್ರಿ, ಕಾಮೆಂಟ್ಸ್ ನಾನು ತಲೆ ಹಾಕಲ್ಲ ಅಂತ, ಬಟ್ ನಾನು ನೋಡಲೇಬೇಕಾಗಿರುವಂಥ ನಾನು ಪ್ರಶ್ನೆ ಮಾಡಬೇಕಾದ್ರೆ ನಾನು ಕೇಳಬೇಕಾಗುತ್ತೆ, ಎಲ್ಲೋ ಪಬ್ಲಿಸಿಟಿಗೋಸ್ಕರ ವೈಬುಲ್ ಅವರು ಈ ರೀತಿ ಮಾಡ್ತಿದ್ದಾರಾ ಅನ್ನುವಂಥದ್ದು ಒಂದು ಪ್ರಶ್ನೆ ನನಗೆ ಬಂತು.
ಹ್ಞೂ ಅಂದ್ಕೊಳ್ಳಿ ಮೇಡಮ್, ನಾನು ಹೇಳ್ತಾ ಅಲ್ವಾ, ನಾನು ಈಗಲೂ ಹೇಳ್ತೀನಿ ಕೇಳಿ.
ನಿಜ
ನಾನು ಕಮೆಂಟ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಆ ಕಷ್ಟ ನನಗೊಬ್ಬನ ಗೊತ್ತಿದೆ ಮೇಡಮ್. ಕಮೆಂಟ್ಸ್ ಮಾಡೋಕೆ ಏನು ಮೇಡಮ್ ಗೊತ್ತಿರುತ್ತೆ ಅಲ್ವಾ? ಅವ್ರು ಬೈತಲ್ಲ, ಅವ್ರು ಬೈಯೋಷ್ಟು ನಾವು ದೊಡ್ಡವರು ಅಲ್ಲ. ಹೇಳ್ತಾ ಇರೋದು ನಾವು ಕಷ್ಟ ಬಿದ್ದು ಮಾಡಿರೋ ಸಾಂಗ್ ನಮ್ಗೆ ಗೊತ್ತಿರುತ್ತೆ ಅದು ಬೆಲೆ ಏನು, ಯಾವ ಥರ ಮಗು ಥರ ಸಾಕ್ಬಿಟ್ಟು ಅದನ್ನು ಬೇರೆ ಹೊರಗಡೆ ಬಿಟ್ಟಿದ್ದೀವಿ ನಾವು ಅನ್ನೋದು ನಮಗೆ ಗೊತ್ತಿರುತ್ತೆ ಮೇಡಮ್. ಅದರಿಂದ ನಾನು ಕಮೆಂಟ್ಸ್ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದು. ನಾನು ಕಮೆಂಟೇ ಫಸ್ಟ್ ಆಫ್ ಆಲ್ ಓಪನ್ ಮಾಡಲ್ಲ ಮೇಡಮ್. ನಾನು ಕಮೆಂಟ್ಸ್ ತೆಗೆಯೋಕ್ಕೋರೆ ಏಯ್ಟಿ ಪರ್ಸೆಂಟ್ ನನ್ನ ಕಡೆ ಇದೆ ಮೇಡಮ್. ಎಲ್ಲ ಹೇಳ್ತಾರೆ, ನನ್ನ ಫ್ರೆಂಡ್ಸ್ ಕಡೆ ಹೇಳ್ತಾರೆ, ಎಲ್ಲ ನಿನ್ನ ಕಡೆ ಇದೆ, ಟ್ವೆಂಟಿ ಪರ್ಸೆಂಟ್ ಅವ್ರ ಕಡೆ ಅಂತ. ಬಟ್ ಅವ್ರು ಹೇಳಿದ್ರು ನಾನು ತೊಗೊಳಕ್ಕೆ ನನ್ನ ಫ್ರೆಂಡ್ಸ್ ತೊಗೊಳಕ್ಕೆ ಹೋಗಲ್ಲ ನಾನು. ನಂದೇನಿದೆ ನ್ಯಾಯವಾಗಿ ಓಡಾಡ್ತಾ ಓಡಾಡ್ತಾ ಇದ್ದೀನಿ, ನಂಗೆ ನ್ಯಾಯ ಬೇಕು ಮೇಡಮ್ ಅಷ್ಟೇ ನನಗೆ.
ಜಸ್ಟ್ ಅಸಂಪ್ಷನ್, ಫ್ಯೂಚರಲ್ಲಿ ಏನಾದರೂ ನಿಮಗೆ ಗೊತ್ತಿಲ್ಲದೇನೆ ನೀವು ಸಾಂಗ್ ಮಾಡಿರ್ತೀರ, ಟ್ಯೂನು ಬೇರೆಯವ್ರದ್ದು ಅದೇ ಇರುತ್ತೆ, ಅದೇ ರೀತಿ ಕಾಪಿರೈಟ್ಸ್ ಏನಾದರೂ ಹಾಕಿದ್ರೆ ಆವಾಗ ನಿಮ್ಮ ರಿಯಾಕ್ಷನ್ ಏನಾಗಿರುತ್ತೆ, ಯಾವ ರೀತಿ ನಿಲುವನ್ನು ನೀವು ತೆಗೆದುಕೊಳ್ತೀರಾ?
ಆ ಮಟ್ಟಕ್ಕೆಲ್ಲ ಹೋಗಲ್ಲ ಮೇಡಮ್ ನಾನು. ಒಂದು ನೂರಾರು ಸಲ ಯೋಚನೆ ಮಾಡ್ತೀನಿ. ಯಾಕಂದರೆ ಇವತ್ತು ಜನ್ರೇಷನ್ ತುಂಬ ಫಾಸ್ಟ್ ಇದೆ. ಗೂಗಲಲ್ಲಿ ಸೌಂಡ್ ಚೆಕ್ ಅಂತ ಬರುತ್ತೆ ಮೇಡಮ್, ಒಂದು ಸೌಂಡ್. ಅದರಲ್ಲಿ ನಾವು ಮೊಬೈಲಿ ಸಾಂಗ್ ಇಟ್ಟು ಕೇಳಿಸಿದಾಗ ಅದು ಬಂದ್ಬಿಡುತ್ತೆ, ಈ ಸಾಂಗ್ ಇದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಇವತ್ತು ಜನ್ರೇಷನ್ ತುಂಬ ಚೆನ್ನಾಗಿದೆ. ಅದ್ರಲ್ಲಿ ಕಾಪಿ ಮಾಡ್ಬೋದಾ ಮಾಡ್ದಲೇ ಇರ್ಬೋದಾ ಅಂತ ಗೊತ್ತಾಗುತ್ತೆ. ಕಾಪಿ ಇದ್ದಾಗ ನಾವು ಮಾಡೋಕ್ಕೆ ಆಗಲ್ಲ ಮೇಡಮ್. ಓನ್ ಟ್ಯೂನ್ ಮಾಡ್ತೀವಿ ನಾವು, ಓನ್ ಟ್ಯೂನ್ ಮಾಡೇ ಮಾಡ್ತೀವಿ. ಹಾಂ ಮೇಡಮ್.
ಸೊ ಇವ್ರಿಗೂ ಸಹ ಅದು ಆ ರೀತಿ ಒಂದು ಆಪ್ಷನ್ ಬಂದಿತ್ತಾ ಹೇಗೆ?
ನನ್ನ ನಂಗೆ ಅವ್ರ ಬಗ್ಗೆ ಗೊತ್ತಿಲ್ಲ ಮೇಡಮ್, ಚಂದನ್ ಅವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಏನು ಅವ್ರು ಮಾಡಿದಾರೆ ಇಲ್ವ ಅಂತ ನಂಗಂತೂ ಗೊತ್ತಿಲ್ಲ. ಗೊತ್ತಿರ್ಬೋದೇನೋ, ಬಟ್ ಗೊತ್ತಿಲ್ಲದೆ ಮಾಡಿದಾರೋ ಅದು ಅವರೇ ಹೇಳ್ತಾರೆ. ಅದು
ಗೊತ್ತಿಲ್ಲ ನನಗೂ, ಇದು ಒಂದು ಶಾಕಿಂಗ್ ಕೇಸ್ ಅಂತ ಹೇಳಿದ್ರು.
ಹೇಳಿದ್ದಾರೆ ಎಲ್ಲ ಚಾನಲ್ ಅದೇ ಹೇಳಿದೆ. ಶಾಕಿಂಗ್ ಅಂತ ಹೇಳಿದಾಗ ಅವರೇ ಒಪ್ಕೊಂಡಂಗೆ ಲೆಕ್ಕ ಅದು ಹೇಳಬೇಕು ಅಂದರೆ. ಇನ್ನೊಂದು ಹೇಳ್ದಲ್ಲ ಮೇಡಮ್, ಸಾಲುಗಳು ಒಂದೇ ಒಂದೇ ಥರ ಬಂದಾಗ ಅದು ಕಷ್ಟ ಆಗುತ್ತೆ. ಈಗ ವೈಬಲ್ ಪಾರ್ಟಿ ಸಾಂಗ್ ಅದು ನನಗೆ ಒಂದು ದೊಡ್ಡ ಇದ್ದಿದ್ದಂಗೆ, ನನಗೆ ಅಷ್ಟು ಚೆನ್ನಾಗಿ ನಾನು ಸಾಂಗ್ ಮಾಡಿದ್ದೆ. ನಾವು ಒಂದು ಮೂರು ದಿನ ಶೂಟ್ ಮಾಡಿ, ಮತ್ತು ನಾಲ್ಕನೇ ದಿನ ನೈಟು ಒಂದು ನೈಟೆಲ್ಲ ನಾಲ್ಕು ದಿನ ಶೂಟ್ ಮಾಡಿ ಆ ಸಾಂಗ್ ಅದು ಒಂದು ಸಿನಿಮಾ ಲೆವೆಲ್ ಮಾಡಬೇಕು ಅಂದ್ಕೊಂಡು ತುಂಬ ಆಸೆ ಇದು ಮಾಡಿರೋ ಸಾಂಗ್ ಮೇಡಮ್ ನಾವು. ಅದು ಬೇಜಾರಾಗುತ್ತೆ ಇನ್ನೊಬ್ರು ಕದ್ದಾಗ.
ನೀವು ಈಗ ಮ್ಯೂಸಿಷಿಯನ್ ಇರಬಹುದು, ಸಾಹಿತ್ಯಗಾರರು, ಜೊತೆಗೆ ಹಾಡ್ತೀರಾ ಕೂಡ. ಸಾಂಗ್ನ ಹನ್ನೆರಡು ಲಕ್ಷ ನಿಮ್ದು ಅವ ಖರ್ಚಾಗಿತ್ತು. ಅದೇ ಸಾಂಗ್ ಇವಾಗ, sorry I mean the tune ಇವಾಗ ಅವ್ರು ಮಾಡಿರುವಂಥದ್ದು ಎಷ್ಟು ಖರ್ಚಾಗಿರ್ಬೋದು ಅನ್ಸುತ್ತೆ? ಅವ್ರ ವಿಷನ್ ನೀವು ನೋಡಿರ್ತೀರಾ, ಯಾವ ರೀತಿ ಅದು ಬಂದಿದೆ ಫಿಲ್ಮಿಯಲ್ಲಿ ಅನ್ನುವಂಥದ್ದು ಏನು ಅನ್ಸುತ್ತೆ ನಮಗೆ?
ಮೇಡಮ್, ನನ್ನ ನನ್ಗೆ ಗೊತ್ತಿಲ್ಲ ಮೇಡಮ್, ಯಾಕಂದರೆ ಅವ್ರು ಯಾವ ಕ್ಯಾಮ್ರಾ ಯೂಸ್ ಮಾಡಿದಾರೋ ಏನೋ ನನಗಂತೂ ಗೊತ್ತಿಲ್ಲ ಮೇಡಮ್.
ಎಷ್ಟಾಗಿರಬಹುದು ಒಂದು ಅಂದಾಜು?
ಖಂಡಿತ ಎಷ್ಟು ಖರ್ಚು ಮಾಡಿರ್ತಾರೋ ಗೊತ್ತಿಲ್ಲ. ಆಮೇಲೆ ಅವರ ಸಾಂಗ್ ಮಾಡಿರೋದ್ರ ಬಗ್ಗೆ ನಾನು ಮಾತಾಡೋಕೆ ನಂಗೆ ರೈಟ್ಸು ಇಲ್ಲ. ಯಾವ ಥರ ದುಡ್ಡು ಖರ್ಚು ಮಾಡಿರೋ ಬಗ್ಗೆ ನಂಗೆ ರೈಟ್ಸು ಇಲ್ಲ. ನನ್ನ ಹೋರಾಟ ಬಂದ್ಬಿಟ್ಟು ನನ್ನ ಟ್ಯೂನ್ ಬಗ್ಗೆ ಅಷ್ಟೇ ಹೊರತು ಅವರು ಹತ್ತು ಲಕ್ಷ ಖರ್ಚು ಮಾಡಿದಾರೋ ಇಪ್ಪತ್ತು ಲಕ್ಷ ಖರ್ಚು ಮಾಡಿದಾರೋ ಮೇಡಮ್ ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ. ಅದ್ರ ಬಗ್ಗೆ ತಿಳ್ಕೊಳ್ಳೋಷ್ಟು ನನಗೆ ನನಗೆ ಅದು ಟೈಮು ನನಗೆ ಬೇಕಾಗಿಲ್ಲ ಮೇಡಮ್ ಅವ್ರ ಬಗ್ಗೆ. ಅದಕ್ಕೆ
ಜಸ್ಟ್ ಆಕ್ಸೆಪ್ಟ್ ಮಾಡಲಿ ಅನ್ನುವಂಥದ್ದು ನಿಮ್ಮ ಮನವಿ, ನೀವು ಹೇಳ್ತಾ ಇರುವಂಥದ್ದು.
ಖಂಡಿತವಾಗ್ಲೂ ಮೇಡಮ್ ಅಕ್ಸೆಪ್ಟ್ ಮಾಡಲಿ, ಒಪ್ಕೊಳ್ಳಿ ಮೇಡಮ್. ಒಪ್ಕೊಳ್ಳೋದ್ರಿಂದ ನಾವು ಅವ್ರು ಚಿಕ್ಕವರಾಗ್ಬಿಡ್ತಾರೆ ಅನ್ನೋದು ಎಲ್ಲೂ ಇದಿಲ್ಲ. ಮಾಡಿದರೆ ಒಪ್ಕೊಳ್ಳಿ, ಮಾಡಿಲ್ಲ ಅಂದರೆ ಕಾನೂನು ಹೋರಾಟ ಇದೆ, ನಾವು ಮಾಡ್ತೀವಿ ಮೇಡಮ್ ಅಷ್ಟೇ ನಾವು.
ಇದೆಲ್ಲ ಹೊರತುಪಡಿಸಿ ಆಲ್ the best. ನಿಮ್ಮ ಫರ್ದರ್ ಪ್ರಾಜೆಕ್ಟ್ಸ್ ಏನೇನಿದೆ ಆದಷ್ಟು ಬೇಗ ಒಂದೊಂದಾಗಿ ಅಪ್ಡೇಟ್ ಕೊಡ್ತಾ ಹೋಗಿ. ನಿಮ್ಮ ಫ್ಯಾನ್ಸ್ ಬಳಗ ಇನ್ನಷ್ಟು ದೊಡ್ಡದಾಗಲಿ. Thank you so much.
Thank you madam, ತುಂಬ thanks madam, thank you.
ಅದೆಷ್ಟು ರಾಕ್ ಸ್ಟಾರ್ ರ್ಯಾಪರ್ ಯುವರಾಜ್ ಅವರ ಮಾತಾಗಿತ್ತು. ಕ್ಯಾಮ್ರಾಮನ್ ಪವನ್ ಜೊತೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.